ಪ್ರಪಂಚದ ನಾನಾ ಭಾಗಗಳಲ್ಲಿ ಸುಮಾರು 10,000ಕ್ಕೂ ಅಧಿಕ ಅಂದರೆ ಶಾಖೆಗಳು Art of Living ಕೆಲಸವನ್ನು ಮಾಡ್ತಾ ಇದ್ದಾವೆ. ನನಗೂ ಒಂದು ಸಲ ಅನ್ಸೋದು, ಇದು ನಮ್ಮ ದೇಶಕ್ಕೆ ಮಾತ್ರ ಸೀಮಿತ ಆಗಿರಬಹುದಿತ್ತಲ್ಲ, ನಮ್ಮ ದೇಶಕ್ಕೆ ಮಾತ್ರ ಸಾಕಾಗಿತ್ತಲ್ಲ, ಯಾಕೆ ಬೇರೆ ದೇಶಗಳಲ್ಲೂ ಇದನ್ನು ಪ್ರಚುರಪಡಿಸುವಂತ ಕೆಲಸ ಗುರುಜಿ ಕೈ ಹಾಕಿದ್ರು?
<laughs> ನೋಡಿ, ನಮ್ಮ ವೇದದಲ್ಲಿ ಹೇಳ್ತಾರೆ, ಕೃಣ್ವಂತೋ ವಿಶ್ವಮಾರ್ಯಂ, ಇಡೀ ಪ್ರಪಂಚದಲ್ಲಿ ಎಲ್ಲರನ್ನೂ ಶ್ರೇಷ್ಠರನ್ನಾಗಿ ನಾವು ಮಾಡ್ತೀವಿ ಅಂತ.
ಹ್ಮ್ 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 ಹ್ಮ್
ನಾವು ಯಾವಾಗಲೂ ವಸುಧೈವ ಕುಟುಂಬಕಂ ಅಂತ ಹೇಳಿರ್ತಕ್ಕಂಥವ್ರು. ನಮ್ಮ ಭಾರತದ ಕನಸೇ ಅದು.
ಹೌದು.
ಆದ್ರಿಂದ ನಮ್ಮ ದೇಶದ ಜ್ಞಾನ ಎಲ್ಲ ಕಡೆ ಹರಡಬೇಕು, ಹಬ್ಬಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಇದೇ ಥರ ಸೆಲ್ ಫೋನ್ ಕಂಡಿಡ್ದವ್ರು ಅನ್ಕೊಂಡ್ಬಿಟ್ರೆ ನಮ್ಮ ದೇಶದಲ್ಲಿ ಮಾತ್ರ ಇರ್ಬೇಕದು, ಬೇರೆ ದೇಶಕ್ಕೆ ಯಾಕೆ ಹೋಗ್ಬೇಕು ಅಂತಂದ್ರೆ ಇವಾಗ ನೀವು ಸೆಲ್ ಫೋನ್ ಇಟ್ಕೊಂಡು ಮಾತಾಡೋಕ್ಕೆ ಆಗೋದಿಲ್ಲ ಅಲ್ವಾ?
ಹೌದು ಹೌದು.
ಯಾವುದು ಒಳ್ಳೆಯದು ಅದು ಎಲ್ಲರ ಜೊತೆಗೆ ಹಂಚ್ಕೊಂಡು ಹೋಗ್ಬೇಕು.
ಹ್ಮ್ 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 ಹ್ಮ್
ಹಂಚ್ಕೊಂಡು ನಾವು ಅನುಭವವನ್ನು ಪಡಿಬೇಕಾಗ್ತದೆ.
ಹ್ಮ್ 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 ಹ್ಮ್
ಅದೇ ಉದ್ದೇಶದಿಂದ ನಮ್ಮ ದೇಶದ ಹೆಮ್ಮೆ, ಗರಿಮೆ, ಇದರಿಂದ ಲಕ್ಷಾಂತರ ಕೋಟ್ಯಾಂತರ ಮಕ್ಕಳಿಗೆ ಜೀವನದಲ್ಲಿ ಒಂದು ಹೊಸ ಹುರುಪು, ಉತ್ಸಾಹ, ಒಂದು ದಾರಿ ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಅವರ ಕೆಟ್ಟ ಚಟಗಳು ಎಲ್ಲ ದೂರವಾಗತ್ತೆ. ಹಾಗಿರ್ಬೇಕಿದ್ರೆ ನಾವು ಯಾತಕ್ಕೆ ಹಂಚ್ಕೊಡುದು ಇದನ್ನ? ಎಲ್ಲರಿಗೂ ಹಂಚ್ಬೇಕಾಗುತ್ತೆ, ಎಲ್ಲರಿಗೂ ಬೇಕಾಗಿದೆ ಇದು.
ಅಲ್ಲ, ಹೊಸ ಇರಾದೆಗಳು ನಿಮ್ಮನ್ನ ಎದುರಾಗೋದಿಲ್ವಾ ಅಂತ? ಯಾಕಂದ್ರೆ ಈಗ ಪಾಕಿಸ್ತಾನದ ಕರಾಚಿಯಲ್ಲೂ ಕೂಡ ಇದರ ಒಂದು ಬ್ರಾಂಚ್ ಓಪನ್ ಆಯ್ತು, ಅಲ್ಲಿ ಒಂದಿಷ್ಟು ಸಮಸ್ಯೆಗಳೆಲ್ಲ ಆಯ್ತು. ಅದೆಲ್ಲ ಎದುರಾದಾಗ
ನೋಡಿ, ಒಂದು ಒಳ್ಳೆ ಕೆಲಸ ಮಾಡಿದಾಗ ಸಮಸ್ಯೆಗಳಂತೂ ಬಂದೇ ಬರ್ತದೆ.
ಹ್ಮ್ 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 ಹ್ಮ್
ಅದರಲ್ಲಿ ನಾವು ಪಾಕಿಸ್ತಾನದಲ್ಲಿ ಕರಾಚಿ ಒಂದು, ಇಸ್ಲಾಮಾಬಾದಲ್ಲೂ ಮಾಡಿದ್ವು, ಲಾಹೋರಲ್ಲಿ ಎಲ್ಲ ಕಡೆ ಮಾಡಿದ್ವು.
ಹ್ಮ್ ಹ್ಮ್
ಈಗಲೂ ನಮ್ಮ ಟೀಚರ್ಸ್ ಎಲ್ಲ ಇದ್ದಾರೆ, ಇರಾಕಲ್ಲಿದ್ದಾರೆ, ಇರಾನಲ್ಲಿದ್ದಾರೆ.
ಹಾ ಹಾ
ಯುದ್ಧ ನಡಿಬೇಕಿದ್ರೆ ನಮ್ಮ ಜನ ಅಲ್ಲಿದ್ರು, ಅಲ್ಲಿ ಆಯುರ್ವೇದದ ಡಾಕ್ಟ್ರು ಎಲ್ಲರೂ ಕೂತಿದ್ರು ಇರಾಕಲ್ಲಿ.
ಹಾ ಹ್ಮ್ ಹ್ಮ್
ನಾನು ಕೇಳಿದೆ, ಅವ್ರು ಫೋನ್ ಮಾಡಿ, ನಿಮ್ಗೆ ಹೆದರಿಕೆ ಆಗುತ್ತಲ್ವಾ, ಬಂದ್ಬಿಡಿ ಅಂತಂದರೆ, ಇಲ್ಲ ಗುರುದೇವ್, ಇವಾಗ ಇಲ್ಲಿ ಅವರಿಗೆ ತುಂಬ ಅವಶ್ಯಕತೆ ಇದೆ ನಾವಿರೋದು. ಈ ಯುಕ್ರೇನಲ್ಲೂ, ಮೊನ್ನೆ ಯುಕ್ರೇನಲ್ಲಿ ಪ್ರಧಾನಮಂತ್ರಿ ಹೋದಾಗ ಕೂಡ ಅಲ್ಲಿಯ ಡೆಪ್ಯೂಟಿ ಚೀಫ್ ಆಫ್ ಆರ್ಮಿ ಅವ್ರು ಬಂದು ಪ್ರಧಾನಮಂತ್ರಿಗೆ ಧನ್ಯವಾದ ಹೇಳೋದಂತೆ.
ಹ್ಮ್ ಓಕೆ.
ತುಂಬ ಧನ್ಯವಾದ ಗುರುದೇವ್ ಅವರು ಕೊಟ್ಟ ಈ ಜ್ಞಾನದಿಂದ ನಮ್ಮ ಆರ್ಮಿ, ನಮ್ಮ ಮಿಲಿಟ್ರಿಗೆಲ್ಲ ತುಂಬ ಅನುಕೂಲ ಆಗಿದೆ, ಉಪಯೋಗ ಆಗಿದೆ, ಆಂಗ್ಸೈಟಿ ಕಡಿಮೆ ಆಗಿದೆ, ಸ್ಟ್ರೆಸ್ ಕಡಿಮೆ ಆಗಿದೆ, ಜನಗಳಿಗೆ ನಿದ್ದೆ ಬರ್ತಿರ್ಲಿಲ್ಲ, ಭಯ ಆಯಿತು, ಅವೆಲ್ಲ ದೂರವಾಗಿದೆ, ಅದರಿಂದ ನಮಗೆ ತುಂಬ ಅನುಕೂಲ ಆಯಿತು ಅಂತ ಅಂದ್ಬಿಟ್ಟು deputy chief of army Ukraine ಅವರೇ ಬಂದು ಹೇಳ ಪ್ರಧಾನಮಂತ್ರಿಗಳು ಹೇಳೋದಂತ.
ಹ್ಮ್ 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 Okay okay.
ನಮ್ಮ ದೇಶದಲ್ಲಿ ಆ ಥರ ಇರೋದ್ರಿಂದ ಶ್ರೇಷ್ಠವಾದ ಜ್ಞಾನ ಇರೋದು, ಅದನ್ನು ನಾವು ಹಂಚ್ಕೋಬೇಕು, ಅದು ನಮ್ಮ ಧರ್ಮ ಅದು.
ಎಸ್ ಎಸ್ ಹೌದು.